ಹಲೋ ಫ್ರೆಂಡ್ಸ್, ಕೆಲವೊಮ್ಮೆ ಆಕಾಶದಲ್ಲಿ ಸಾವಿರಾರು ಪಕ್ಷಿಗಳ ಹಿಂಡು ಒಟ್ಟಿಗೆ ಒಂದೇ ಪಕ್ಷಿಯಂತೆ ಹಾರ್ತಾ ಆಕರ್ಷಕವಾದ ವಿನ್ಯಾಸಗಳನ್ನು ರಚಿಸೋದನ್ನು ನೀವು ನೋಡಿರಬಹುದು. ಇದನ್ನು ಮರ್ಮರೇಷನ್ ಅಂತ ಹೇಳ್ತಾರೆ. ಯಾಕೆ ಪಕ್ಷಿಗಳು ಈ ರೀತಿ ವರ್ತಿಸ್ತವೆ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಮರ್ಮರೇಷನ್ ಎನ್ನುವ ಪಕ್ಷಿಗಳ ಅಪರೂಪದ ವಿದ್ಯಮಾನದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ. ಸಾವಿರಾರು ಹಕ್ಕಿಗಳ ಗುಂಪು ಒಂದೇ ಪಕ್ಷಿಯಂತೆ ಹಾರುವ, ಮೇಲೇರುವ, ಕೆಳಗಿಳಿಯುವ, ದಿಕ್ಕನ್ನು ಬದಲಿಸುವ, ತನ್ಮೂಲಕ ಆಕರ್ಷಕ ವಿನ್ಯಾಸಗಳನ್ನು ಆಗಸದಲ್ಲಿ ಮೂಡಿಸುವ ಈ ವಿದ್ಯಮಾನ ಸ್ಟಾರ್ಲಿಂಗ್ ಹಕ್ಕಿ ಅಂದರೆ ಕಬ್ಬಕ್ಕಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಸಾವಿರಾರು ಪಕ್ಷಿಗಳು ಒಟ್ಟಿಗೆ ಹಾರುವಾಗ ಅವುಗಳ ರೆಕ್ಕೆಗಳು ಉಂಟು ಮಾಡುವ ಶಬ್ದದಿಂದ ಇದಕ್ಕೆ ಮರ್ಮರೇಷನ್ ಅನ್ನುವ ಹೆಸರು ಬಂದಿದೆ. ಸಾಮಾನ್ಯವಾಗಿ ಸೂರ್ಯ ಮುಳುಗುವ ಹೊತ್ತಿಗೆ ಪಕ್ಷಿಗಳು ತಮ್ಮ ಗೂಡು ಸೇರುವ ಸಮಯದಲ್ಲಿ ಮರ್ಮರೇಷನ್ ಕಂಡು ಬರುತ್ತೆ. ಈ ಗುಂಪು ಹಾರಾಟದಲ್ಲಿ ಕೆಲವು ನೂರು ಪಕ್ಷಿಗಳಿಂದ ಲಕ್ಷಾಂತರ ಪಕ್ಷಿಗಳು ಇರೋದು ಕಂಡು ಬಂದಿದೆ. ಅರವತ್ತು ಲಕ್ಷ ಸ್ಟಾರ್ಲಿಂಗ್ ಪಕ್ಷಿಗಳು ಒಂದು ಮರ್ಮರೇಷನ್ನಲ್ಲಿ ಕಂಡು ಬಂದಿರೋದು ಇದುವರೆಗಿನ ದಾಖಲೆಯಾಗಿದೆ. ಮರ್ಮರೇಷನ್ ಏಕೆ ಆಗುತ್ತೆ? ಎಲ್ಲ ಪಕ್ಷಿಗಳು ಸೇರಿ ಒಂದೇ ಘಟಕವಾಗಿ ಹೀಗೆ ಹಾರುವಾಗ ಇವುಗಳನ್ನು ಬೇಟೆಯಾಡುವ ಹದ್ದು ಇತ್ಯಾದಿ ಪಕ್ಷಿಗಳಿಗೆ ಹಿಂಡಿನಲ್ಲಿರುವ ಒಂದು ಪಕ್ಷಿಯನ್ನು ಹಿಡಿಯೋದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಗುಂಪಾಗಿ ಒಟ್ಟಿಗೆ ಹಾರೋದು ಅವುಗಳಿಗೆ ಸುರಕ್ಷತೆಯನ್ನು ಒದಗಿಸುತ್ತೆ. ಜೊತೆಗೆ ತಮ್ಮನ್ನು ತಾವು ಬೆಚ್ಚಗಿರಿಸ್ಕೊಳ್ಳೋದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡಿಕೊಳ್ಳೋದಕ್ಕೆ ಸಹ ಈ ರೀತಿ ಒಟ್ಟಿಗೆ ಹಾರ್ತವೆ ಅಂತ ಹೇಳಲಾಗಿದೆ. ಅಚ್ಚರಿ ಅಂದರೆ ಅಷ್ಟೊಂದು ಹೊಂದಾಣಿಕೆಯಿಂದ ಹಾರುವ ಪಕ್ಷಿಗಳಿಗೆ ಯಾರೊಬ್ಬ ಮುಖ್ಯಸ್ಥ ಅಥವಾ ಲೀಡರ್ ಪಕ್ಷಿ ಇರೋದಿಲ್ಲ. ಹಾಗಾದರೆ ಇಂಥ ಸಮನ್ವಯತೆ ಹೇಗೆ ಸಾಧ್ಯ ಆಗುತ್ತೆ? ಹಿಂಡಿನಲ್ಲಿ ಹಾರುವಾಗ ಪ್ರತಿಯೊಂದು ಪಕ್ಷಿ ತನ್ನ ಪಕ್ಕದಲ್ಲಿ ಹಾರುತ್ತಿರುವಂಥ ಆರು ಅಥವಾ ಏಳು ಪಕ್ಷಿಗಳ ಮೇಲೆ ಗಮನ ಇಟ್ಟಿರುತ್ತೆ. ತನ್ನ ಸುತ್ತಲಿನ ಈ ಪಕ್ಷಿಗಳ ತೀರಾ ಹತ್ತಿರಕ್ಕೆ ಅಥವಾ ದೂರಕ್ಕೆ ಹೋಗದೆ ಸಮಾನಾಂತರವಾಗಿ ಹಾರ್ತಾ ಇರುತ್ತೆ. ಇನ್ನೊಂದು ಪಕ್ಷಿಯಿಂದ ದೂರಕ್ಕೆ ಹೋಗಿರೋದು ಗಮನಕ್ಕೆ ಬಂದ ತಕ್ಷಣ ಮೊದಲಿನ ಸ್ಥಾನಕ್ಕೆ ಹಿಂದಿರುಗುತ್ತೆ. ಇದಕ್ಕೆ ಅನುಗುಣವಾಗಿ ತನ್ನ ವೇಗವನ್ನು ಹೆಚ್ಚಿಸಿಕೊಂಡು ಅಥವಾ ತಗ್ಗಿಸಿಕೊಂಡು ಹಾರುತ್ತೆ. ಹೀಗಾಗಿ ಇಡೀ ಗುಂಪು ವ್ಯವಸ್ಥಿತವಾಗಿ ಚಲಿಸುತ್ತೆ. ಸಾಮಾನ್ಯವಾಗಿ ಸ್ಟಾರ್ಲಿಂಗ್ ಪಕ್ಷಿಗಳಲ್ಲಿ ಅಂದರೆ ಕಬ್ಬಕ್ಕಿಗಳಲ್ಲಿ ಕಂಡುಬರುವ ಈ ವಿದ್ಯಮಾನ ಬೇರೆ ಪಕ್ಷಿಗಳಲ್ಲಿಯೂ ಕಂಡು ಬಂದಿದೆ. ಮೀನುಗಳು ಸಹ ಇದೇ ರೀತಿ ಸಿಂಕ್ರೊನೈಸ್ಡ್ ವರ್ತನೆಯನ್ನು ತೋರಿಸ್ತವೆ. ಆದರೆ ಇದಕ್ಕೆ ಸ್ಕೂಲಿಂಗ್ ಅಂತ ಹೇಳುತ್ತಾರೆ. ಕೆಲವೊಮ್ಮೆ ಜೇನುಹುಳುಗಳು ಗೂಡು ಕಟ್ಟೋದಕ್ಕೆ ಹೊಸ ಜಾಗ ಹುಡುಕುವಾಗ ಸ್ಕೌಟ್ ಹುಳುಗಳ ಮುಂದಾಳತ್ವದಲ್ಲಿ ಇದೇ ರೀತಿ ಗುಂಪಾಗಿ ಹಾರ್ತವೆ. ಈ ವರ್ತನೆಯನ್ನು ಸ್ವಾರ್ಮಿಂಗ್ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದು ಆಗಾಗ ನಾವು ಆಕಾಶದಲ್ಲಿ ಕಾಣುವ ಆಕರ್ಷಕ ಬ್ಯಾಲೆ ನೃತ್ಯದಂತೆ ಭಾಸವಾಗುವ ಹಕ್ಕಿಗಳ ಮರ್ಮರೇಷನ್ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.